ಹಾಯ್ ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬ ಅಂತ ಅಂದರೆ ವರ್ಷದಲ್ಲಿ ಬರೋ ಅಂಥ ಮೊದಲನೇ ಹಬ್ಬ. ಎಲ್ಲ ಕಡೆನೂ ತುಂಬ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಅದರಲ್ಲೂ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ತುಂಬ ಚೆನ್ನಾಗಿ ಆಚರಿಸ್ತಾರೆ. ಹಳ್ಳೀಲಿ ನೋಡೋದಕ್ಕೆ ಏನಕ್ಕಪ್ಪ ಚಂದ ಅಂತ ಅಂದರೆ, ಹಳ್ಳೀಲಿ ದನ ಹಸುಗಳು, ಕುರಿ ಮೇಕೆಗಳು, ಪ್ರಾಣಿ ಪಕ್ಷಿಗಳನ್ನ ತುಂಬಾ ಸಾಕಿರ್ತಾರೆ. ಈ ಹಬ್ಬಕ್ಕೆ ಅವು ಒಂದು ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ. ಅವನ್ನೆಲ್ಲ ಅಲಂಕಾರ ಮಾಡಿರ್ತಾರೆ. ಈ ಹಬ್ಬದಲ್ಲಿ ಅವು ಊರೊಳಗಡೆ ಓಡಾಡ್ತಾ ಇದ್ರೆ ಒಂದು ಜಾತ್ರೆ ಜಾತ್ರೆ ರೀತಿನೇ ಊರು ಕಾಣಿಸ್ಕೊಳ್ಳುತ್ತೆ. ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಇದೇನಪ್ಪ ಅಂತ ಅಂದರೆ, ಹಬ್ಬದ ದಿನ ಸಂಜೆ ಸುಮಾರು 5ರಿಂದ 6 ಗಂಟೆ ಮೇಲೆ ಆ ಗ್ರಾಮದಲ್ಲಿ ಆ ರೋಡ್ಗಳಲ್ಲಿ ಬೆಂಕಿ ಹಾಕ್ತಾರೆ ಫ್ರೆಂಡ್ಸ್. ಅಲಂಕಾರ ಮಾಡಿರುವಂಥ ಹಸು ದನಗಳು, ಕರು ಮೇಕೆಗಳನ್ನೆಲ್ಲ ಆ ಒಂದು ಬೆಂಕಿ ಮೇಲೆ ಆರಿಸ್ತಾರೆ. ಇದನ್ನ ಹಳ್ಳಿ ಕಡೆ ದನ ಕಿಟಾಯಿಸೋದು ಅಂತ ಹೇಳ್ತಾರೆ ಫ್ರೆಂಡ್ಸ್. ಈ ಒಂದು ಸಂಭ್ರಮ ನೋಡೋದಕ್ಕೆ ಒಂದು ಖುಷಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ವಿಡಿಯೋ ನಾನು ಮಾಡಿದ್ದೀನಿ. ಈ ಒಂದು ಜಾಗದಲ್ಲಿ ದನ ಹಸು ಕರುಗಳಿಗೆ ಯಾವುದೇ ತರಹದ ಹಾನಿ ಉಂಟಾಗಿಲ್ಲ.
ಅವ ಅವರ ಕಿಚ್ಚಾಯಿಸ್ತೀನಿ ಅಂದ್ರೆ ಬೆಂಕಿಲಿ ಬರ್ಬೋದು, ಇಲ್ಲ ತರಗಲೆ ಹಾಯಿಸ್ಕೊಯ್ತೀನಿ ಹೋಗ್ಬೋದು. ಅದು ಕರ ಅದು ಇವು ನಮ್ ಕಟ್ಬಿಟ್ಟದ ಅಷ್ಟೊತ್ತಿಗೆ ಓಡಾಡ್ಸಾಕ್ಬಿಟ್ರಲ್ವೇ.
ಇದಾರಲ್ವಾ, ಸುಮ್ನೆ ದಮ್ ಕಟ್ ಬಿದ್ದದ ಬಂದು.
ನೋಡ್ರಪ್ಪ, ಎಷ್ಟ ದನ ನಿಂದ್ರದ ಇನ್ನೂ.
ಇನ್ನು ಅಭಾವ ಇಂತಾರೆ.